ಚಿಕ್ಕಮ್ಮ, ಈ ಹೈಫೈ ಬಟ್ಟೆಗಳನ್ನ ಹಾಕೊಂಡು ನನಗೆ ಬೋರ್ ಹೋಗಿತ್ತು. ಒಂದಿನಾದ್ರೂ ಈ ಬಟ್ಟೆಗಳಿಂದ ಮುಕ್ತಿ ಕೊಡಪ್ಪ, ನನಗೆ ಇಷ್ಟ ಆಗೋ ತರ ಬಟ್ಟೆಗಳನ್ನ ಹಾಕೊಳ್ಳುವಂತ ಅವಕಾಶ ಮಾಡ್ಕೊಡು ದೇವ್ರೇ ಅಂತ ಬೇಡ್ಕೊತಾ ಇದ್ದೆ. ಆ ದೇವ್ರೇ ನಮ್ಮ ಅಮ್ಮನ ರೂಪದಲ್ಲಿ ಬಂದ್ಬಿಟ್ಟು ರಜೆ ಕೊಟ್ಬಿಟ್ರು.
ಹ್ಮ್ ಪ್ರಾಣಿ ಪಕ್ಷಿಗಳನ್ ಬಿಟ್ಟು ಪ್ರಪಂಚದಲ್ಲಿರೋ ಎಲ್ಲಾ ಮನುಷ್ಯರಿಗೂ ಸಂಡೆ ರಜೆ ಸಿಕ್ಕೇ ಸಿಗುತ್ತೆ. ಇದ್ರಲ್ಲಿ ದೊಡ್ಡಮ್ಮ ದೇವ್ರಾಗ್ ಬಂದು ಇವಳಿಗೆ ರಜೆ ಕೊಟ್ರಂತೆ. ಇದ್ರಲ್ಲೂ ಇವಳು ದೊಡ್ಡಮ್ಮನ್ ಗುಣಗಾನ ಮಾಡೋದ್ ಬಿಡಲ್ಲ. ಸುಮ್ನೆ ಇರು, ಅವಳ ಅದೃಷ್ಟ ಇವತ್ತು ಒಂದಿನ ರಜೆ ಸಿಕ್ಕಿದೆ. ಅವಳ ಆರಾಮಾಗಿ ಖುಷಿಯಾಗಿರ್ಲಿ. ಎಲ್ಲೂ ಕೊಂಕ್ ತೆಗಿಬೇಡ ನೀನು.
ಚಿಕ್ಕಮ್ಮ, ನಾನು ಯಾವ ಬಟ್ಟೆ ಹಾಕೊಳ್ಳಿ ಅಂತ ನಿಮ್ಗಳ ಹತ್ರ ಸಜೆಷನ್ ಕೇಳ್ತಾ ಇದ್ರೆ ನೀವುಗಳು ಗುಸು ಗುಸು ಅಂತ ಮಾತಾಡ್ತಿದ್ರ. ಏನದು?
ಏನಿಲ್ಲ, ಎಲ್ಲಿ ಇದ್ ಹಾಕು, ಚೆನ್ನಾಗ್ ಕಾಣತ್ತೆ.
ಹ್ಮ್ ಆಯ್ತು, ಮಧ್ಯಾಹ್ನ ತನಕ ಇದು ಹಾಕೋತೀನಿ. ಆಮೇಲೆ ಸಂಜೆಗೆ ಹ್ಮ್ ಸಂಜೆಗೆ ಇದು,
ಮತ್ತೆ ರಾತ್ರಿಗೆ
ನನ್ ಫೇವ್ರೆಟ್ ಸೀರೆ ಉಟ್ಕೋತೀನಿ.
ಉದ್ದೇಶ ಇಲ್ಲದೆ ವಜ್ರೇಶ್ವರಿ ಅಕ್ಕ ಯಾವ ಕೆಲ್ಸಾನು ಮಾಡಲ್ಲ. ಅಂತದ್ರಲ್ಲಿ ಅವಳಿಗೆ ರಜಾ ಕೊಟ್ಟು ಮನೇಲಿ ಕೂರ್ಸಿದಾರೆ ಅಂದ್ರೆ ಇದ್ರಿಂದ ಇನ್ನೇನ್ ಮರ್ಮ ಇರ್ಬೋದು?
ಚಿಕ್ಕಮ್ಮ, ಚಿಕ್ಕಮ್ಮ, ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಕರೆಕ್ಟ್ ಆಗಿ ಇರ್ತೀರಾ, ಸಡನ್ ಆಗಿ ಎಲ್ಲೋ ಕಳ್ದೋಗ್ಬಿಡ್ತೀರಾ. ಏನಾಗಿದೆ? ಮೈ ಹುಷಾರಿಲ್ವಾ?
ಏ, ಅದೆಲ್ಲ ಏನೂ ಇಲ್ಲ, ನಾನ್ ಚೆನ್ನಾಗಿದ್ದೀನಿ ತಾಯಿ. ಅದ್ ಬಿಡು, ಇವತ್ ನಿನ್ಗೆ ಏನ್ ಬೇಕು ಹೇಳು, ಬಗೆ ಬಗೆಯಾಗಿ ಮಾಡ್ಕೊಡ್ತೀನಿ.
ಹೇಗೋ ಇವತ್ ಡಯಟ್ ಇಲ್ಲ, ಒಂದ್ ಕೆಲ್ಸ ಮಾಡೋಣ. ಹ್ಮ್ ಪುಳಿಯೋಗರೆ, ಕಾಯಿ ಒಬ್ಬಟ್ಟು, ಮಾವಿನಕಾಯಿ ಚಿತ್ರಾನ್ನ, ಆಮೇಲೆ ನನ್ ಫೇವ್ರೆಟ್ ಮೊಸರನ್ನ, ಇದನ್ನ ತಿಂಡಿಗೆ ಮಾಡ್ಬಿಡಿ ಚಿಕ್ಕಮ್ಮ. ಬೇಡ, ಬೇಡ, ಬೇಡ. ಹೇಗ್ ಮಾಡೋದು ಅಂತ ನನಗೆ ಹೇಳ್ಕೊಡಿ, ನಾನೇ ನನ್ ಕೈಯಾರ ಮಾಡಿ ಎಲ್ಲರಿಗೂ ಬರ್ತೀನಿ. ತಿಂಡಿ ಆದ್ಮೇಲೆ ಎಲ್ಲರೂ ಸೇರಿ ಕೇರ್ ಮಾಡೋಣ, ಓಕೆನಾ ನಿಧಿ?
ಹ್ಮ್.
ಅದಾದ್ಮೇಲೆ ಮಧ್ಯಾಹ್ನ ಹಬ್ಬದ ಅಡ್ಗೆ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ, ನಾನೇ ಬಡಿಸ್ತೀನಿ. ಅದಾದ್ಮೇಲೆ
ಅಕ್ಕ, ನಿನ್ ವಿಶ್ ಲಿಸ್ಟ್ ತುಂಬಾ ದೊಡ್ಡದಿರೋ ತರ ಇದೆ ಕಣೆ, ಆದ್ರೆ ನಿಂಗೀಗದು ಒಂದೇ ದಿನ ರಜೆ.
ಏ ಎಷ್ಟಾಗುತ್ತೆ ಅಷ್ಟು ಎಂಜಾಯ್ ಮಾಡೋಣ, ಯಾಕೆ ಅಂದ್ರೆ ಇದು ನನ್ ದಿನ.
ಅಯ್ಯೋ ಅಕ್ಕ, ಮಂಗ ಬಂತು ಅಂತ ಕಾಣುತ್ತೆ.
ಯಜಮಾನ್ರೇ, ವಿಲನ್ ಎಂಟ್ರಿ ಐತಲ್ಲ.
ಆ ದರಿದ್ರದವ್ರ ಮನೆಗ್ ಬಂದ ಅಂತ ಕಾಣುತ್ತೆ. ಚಿಕ್ಕತ್ತೆ.
Hey beautiful, how are you?
ಹ್ಮ್, ನಾನ್ ಚೆನ್ನಾಗಿದ್ದೀನಿ.
ನನ್ ಡ್ಯಾನ್ಸ್ ಹೇಗಿತ್ತು?
ಓ, ನೀನ್ ಇಷ್ಟೊತ್ತು ಮಾಡಿದ ಡ್ಯಾನ್ಸಾ? ಒಳ್ಳೆ ಕೋತಿ ಕುಣ್ದಂಗಿತ್ತು.
ಹೋ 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 ಹೋ, ವೆರಿ ಫನಿ.
ನೀನ್ ಯಾಕೆ ಬಂದೆ ಇಲ್ಲಿಗೆ?
ಅದನ್ ಕೇಳಕ್ಕೆ ನೀನ್ ಯಾರು?
ನಾನು ಈ ಮನೆ ಮಗಳು.
ಹ, ನಾನು ಈ ಮನೆ ಅಳಿಯ.
ವಜ್ರೇಶ್ವರಿ ಅತ್ತೆಗೆ ಒಂದ್ ಅಣ್ಣ ಇದಾರಲ್ಲ, ದೇವರಾಜ್ ಅಂತ, ಅವ್ರ ಮಗ ನಾನು. ಮುಂದೆ ಸ್ಯಾಂಡಲ್ವುಡ್, ಅದೇ ಕನ್ನಡ ಚಿತ್ರರಂಗ, ಹ, ಅದಕ್ಕೆ ಅಧಿಪತಿ ಆಗೋನ್ ನಾನು. ಚಾಲೆಂಜಿಂಗ್ ಸ್ಟಾರ್, ರಾಕಿಂಗ್ ಸ್ಟಾರ್ ತರ ಡಾನ್ಸಿಂಗ್ ಸ್ಟಾರ್ ಈ ಅಶ್ವಿನ್ ದೇವರಾಜ್.
ನೆಕ್ಸ್ಟ್ ಒಂದ್ ಸಿನಿಮಾ ಮಾಡಿಲ್ಲ, ಡಾನ್ಸಿಂಗ್ ಸ್ಟಾರ್ ಅಂತ.
ನೀನು ಮಾಡಿದ್ಯಲ್ಲ ಡಜನ್ ಗಟ್ಲೆ ಸಿನಿಮಾನ, ಸ್ಟಾರ್ ಆಗ್ಬಿಟ್ಯಾ ನೀನು? ಆಫ್ಟರ್ ಆಲ್ ಕ್ಯಾರೆಕ್ಟರ್ ಆರ್ಟಿಸ್ಟ್ ನೀನು, ಲಿಮಿಟ್ ಅಲ್ಲಿ.
ಏಯ್
ಏ ಬಿಡ್ರಪ್ಪ, ಯಾವಾಗ ಒಳ್ಳೆ ಹಾವು ಮುಂಚಿತರ ಕಿತ್ತಾಡ್ತಿರ್ತೀರಲ್ಲ. ಏನಪ್ಪಾ ಸೋದರಳಿಯ, ನೀನೊಬ್ನೇ ಬಂದ್ಯಾ ಇಲ್ಲ ನಿಮ್ಮ ಅಪ್ಪ ಅಮ್ಮನು ಬಂದಿದಾರ?
ಸಂಡೆ ಅಲ್ಲ ಮಾಮ, ಡ್ಯಾಡ್ ಅಂಡ್ ಮಾಮ ರೆಸ್ಟಿಂಗ್. ನಾನ್ ನನ್ ಡ್ಯೂಟಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೊರಗಡೆ ಒಳ್ಳೆ ಊಟಕ್ಕೆ ಕರ್ಕೊಂಡು ಹೋಗಿ, ಇದು ತುಂಬಾ ಉದ್ದ ಇದೆ. ಕಮಾನ್ ಬ್ಯೂಟಿಫುಲ್, ಲೇಟ್ ಆಯ್ತು.
ಅಶ್ವಿನ್, ನಾನಿವತ್ತು ಎಲ್ಲಿಗೂ
ಬರ್ತಾಳೆ, ಕರ್ಕೊಂಡು ಹೋಗು. ಅವಳಿಗೂ ಪ್ರತಿದಿನ ಶೂಟಿಂಗು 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 ಅಂತ ಸಾಕಾಗ್ಬಿಟ್ಟಿದೆ. ಹೊರಗ್ ಹೋಗಿ ಸುತ್ತಾಡ್ಕೊಂಡ್ ಬಂದ್ರೆ ಮೈಂಡ್ ರಿಫ್ರೆಶ್ ಆಗುತ್ತೆ. ರಚನಾ, ಹ್ಮ್
ಅಮ್ಮ.
ಹೋಗ್ ರೆಡಿ ಆಗ್ಬಾ.
ಜೀವ, ನಿಮಗೆ ಗೊತ್ತು, ಕಳೆದ ಎರಡು ವರ್ಷದಿಂದ ಕೃಷ್ಣ ಕಸ್ಟಡಿ ಕೇಸ್ನ ಚಾಲೆಂಜ್ ಆಗಿ ತಗೊಂಡು ನಡೆಸ್ತಿದ್ವಿ.
Thank you ಮೈತ್ರಿ ಅವರೇ, ನನಗೋಸ್ಕರ ತುಂಬಾ ಶ್ರಮ ತಗೊಂತಾ ಇದ್ದೀರಾ.
ನಾನು ಶ್ರಮ ತಗೊಂಡಿರೋದು ನಿಮಗೋಸ್ಕರ ಅಲ್ಲ, ಆ ಪುಟ್ಟ ಕಂದಮ್ಮಗೋಸ್ಕರ. ಆ ಜನಾರ್ದನು ನಮ್ಮನ್ನ ಸೋಲಿಸ್ಬೇಕು ಅಂತ ಸಾಕಷ್ಟು ಪ್ರೊಪಗ್ಯಾಂಡ ಪ್ಲಾನ್ ಮಾಡಿದಾನೆ. ಇದುವರೆಗೂ ಅದಕ್ಕೆ ಸರಿಯಾದ ಕೌಂಟರ್ ಕೊಟ್ಟು ಡಿಫೆಂಡ್ ಮಾಡ್ಕೋತಾ ಬಂದಿದೀವಿ. ಇನ್ಮೇಲೂ ಮುಂದುವರಿಬೇಕು, ನಾವು ಕೇಸ್ ಗೆಲ್ಬೇಕು ಅಂದ್ರೆ ನೀವು ಕೋಆಪರೇಟ್ ಮಾಡ್ಬೇಕು ಜೀವ.
ಮೈತ್ರಿ ಅವರೇ, ಕೃಷ್ಣನ್ಗೋಸ್ಕರ ನಾನು ಪ್ರಾಣ ಒತ್ತಿಟ್ಟು ಹೋರಾಟ ಮಾಡ್ತಾ ಇದ್ದೀನಿ.
ಮತ್ತೆ ಜನಾರ್ದನ್ ಇಂಡಿಯಾಗ್ ಬಂದಿರೋ ವಿಷಯ ನೀವ್ ಯಾಕೆ ನನಗೆ ಹೇಳಿಲ್ಲ?
ಸಾರಿ, ಅವ್ರು ಇಲ್ಲಿಗೆ ಬಂದಿರೋ ವಿಷಯ ನನಗೂ ನಿನ್ನೆ ಗೊತ್ತಾಗಿತ್ತು.
ತಕ್ಷಣ ನನ್ಗೊಂದ್ ಫೋನ್ ಮಾಡ್ಬೋದಿತ್ತಲ್ವಾ? ಕಡೆ ಪಕ್ಷ ಒಂದ್ ಮೆಸೇಜ್ ಕಳಿಸ್ಬೋದಿತ್ತಲ್ವಾ? ನಿಮ್ಗೆ ಗೊತ್ತು ಜನಾರ್ದನ್ ಎಷ್ಟು ಡೇಂಜರಸ್, ಎಷ್ಟು ಕ್ರಿಕೆಟ್ ಗೇಮ್ಸ್ ಗಳು ಆಡ್ತಾನೆ ಅಂತ. ಇನ್ನು ಮುಂದೆ ತುಂಬಾ ಕಾಶಿಯಸ್ ಆಗಿರ್ಬೇಕು ಜೀವ. ನಿಮ್ ಹೆಸರನ್ನ ಕೆಡ್ಸೋದಕ್ಕೆ ಜನಾರ್ದನ ಎಂಥ ಕೆಳಮಟ್ಟಕ್ ಬೇಕಾದ್ರೂ ಹೋಗ್ತಾನೆ. ಕೃಷ್ಣನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ. ಒಂದ್ ಸ್ವಲ್ಪ ಯಾಮಾರಿದ್ರು ಕೃಷ್ಣನ ಮಾಯ ಮಾಡಿಸ್ಬಿಡ್ತಾರೆ.
ಅಕ್ಕ, ದೊಡ್ಡಮ್ಮ ಹೇಳಿದ್ರು ಅಂತ ನೀನ್ ಇವತ್ ಹೊರಡ್ಬಾರ್ದಿತ್ತು. ಆ ಅಶ್ವಿನ್ ಬಗ್ಗೆ ನಂಗೆ ಒಳ್ಳೆ ಒಪಿನಿಯನ್ನೇ ಇಲ್ಲ ಗೊತ್ತಾ? ನಂಗ ಅವ್ನ್ ನೋಡಿದ್ರೆ ಅವ್ನ್ಗೇನೋ ಪ್ರಾಬ್ಲಮ್ ಇದೆ ಅನ್ಸತ್ತೆ. ಕೆಲವೊಬ್ರು ಇರ್ತಾರಲ್ಲ, ಹೊರಗೊಂಥರ ಒಳಗೊಂಥರ, ಆ ಕ್ಯಾಟಗರಿಗೆ ಸೇರ್ದವ್ರು ಅಂತ ಅನ್ಸತ್ತೆ.
ನನ್ಗೂ ಒಂದೊಂದ್ಸಲ ಹಾಗೆ ಅನ್ಸುತ್ತೆ.
ನೋಡು ನೋಡು, ನಮ್ಮಿಬ್ರಿಗೂ ಅವನ್ ಮೇಲೆ ಸೇಮ್ ಒಪಿನಿಯನ್ ಇದೆ.
ಆದ್ರೆ ಅವ್ನ್ ಯಾವತ್ತೂ ನನ್ ಜೊತೆ ಮಿಸ್ಬಿಹೇವ್ ಮಾಡೋದಾಗಿರ್ಬೋದು ಅಥವಾ ನನ್ಗೆ ಅವಮಾನ ಆಗೋ ತರ ನಡ್ಕೊಳ್ಳೋದಾಗಿರ್ಬೋದು ಮಾಡಿಲ್ಲ ಕಣೆ. ಅವ್ನೇನೋ ಮನುಷ್ಯ ಸ್ವಲ್ಪ ವಿಚಿತ್ರ ಅಂತ ನಾವ್ ಅವನ್ನ ಜಡ್ಜ್ ಮಾಡೋದು ಸರಿಯಲ್ಲ ಅನ್ಸುತ್ತೆ. ಆದ್ರೂ ಅವ್ನ್ ವಿಯರ್ಡೆ.
ಅದಕ್ಕೆ ಹೇಳ್ತಿದೀನಿ, ಏನಾದ್ರೂ ಒಂದ್ ರೀಸನ್ ಹೇಳ್ಬಿಟ್ಟು ಮನೆಯಲ್ಲೇ ಉಳ್ಕೊ. ಅಟ್ಲೀಸ್ಟ್ ನೀನ್ ಅನ್ಕೊಂಡಂಗಾದ್ರೂ ಇವತ್ತಿನ ಡೇನ ಸ್ಪೆಂಡ್ ಮಾಡ್ಬೋದು.
ಆದ್ರೆ ಅಮ್ಮ ಹೇಳಿದ್ಮೇಲೆ ನಾನ್ ಇಲ್ಲ ಅನ್ನಕ್ ಆಗಲ್ಲ ನಿಧಿ.
ಅಮ್ಮನ್ ಮಾತಂತೂ ಮೀರಲ್ಲ ನೀನು. ಅಕ್ಕ, ನೀನ್ ಕಾರಲ್ಲಿ ಹೋಗ್ತಿದ್ಯಾ? ನಿನ್ ಹತ್ರ ಇದ್ದಿದ್ದ ಅಂಬೆಗಾಲಿನ ಕೃಷ್ಣನ ದೊಡ್ಡಮ್ಮ ಎತ್ಕೊಂಡ್ರು ಅಂತ ಅಂದೆ. ಇವಾಗ ಅದಿಲ್ದೆ ನಿನ್ ಕಾರಲ್ಲಿ ಹೆಂಗ್ ಹೋಗ್ತೀಯಾ?
ಏನ್ ಮಾಡ್ಲಿ ಅಂತ ನನ್ಗೂ ಗೊತ್ತಾಗ್ತಾ ಇಲ್ಲ ನಿಧಿ.
ಅಬ್ಬಾ, ಕಿವಿ ಹತ್ರನೇ ಬಂದ್ಬಿಟ್ಟು ಕಿರುಚ್ಬೇಕಾ? ಸ್ವಲ್ಪ ಮೆಲ್ಲಗೆ ಹೇಳಿದ್ರೆ ಆಗಲ್ವಾ?
ಮೆತ್ತಿಗೆ ಹೇಳಿದ್ದು ಕೂಲ್. ಹೊರಡಲ್ಲ ಬ್ಯೂಟಿ. ಈ ಸೂಪರ್ ಸ್ಟಾರ್ ನ ಜೀಪ್ ಅಲ್ಲಿ ಕರ್ಕೊಂಡು ಹೋಗಕ್ಕಾಗತ್ತಾ? ಅದಕ್ಕೆ ಈ ನನ್ನ ಬ್ಲಾಕ್ ಬ್ಯೂಟಿ ಈ ಬ್ಯೂಟಿಗೋಸ್ಕರ ತಗೊಂಡ್ಬಂದಿದ್ದೀನಿ. ನೀನ್ ಬ್ಯಾಕ್ ಸೀಟ್ ಅಲ್ಲಿ ಯಾವಾಗ್ಲೂ ಕೂತ್ಕೊಳ್ಳೋದಂತ ನಂಗೆ ಗೊತ್ತು. ಸೂಪರ್ ಸ್ಟಾರ್ ಯಾವಾಗ್ಲೂ ಫ್ರಂಟ್ ಸೀಟ್ ಅಲ್ಲಿ ಕೂತ್ಕೊಳ್ಳೋದಿಲ್ಲ. ನಾನು ನಿನ್ ಜೊತೆ ಬ್ಯಾಕ್ ಸೀಟ್ ಅಲ್ಲೇ ಕೂತ್ಕೊಳ್ಳಿ. You are awesome ಅತ್ತೆ.
Thank you ಅಮ್ಮ. ಅಮ್ಮ ಯಾವತ್ತೂ ನನ್ನ ಧೈರ್ಯನ ದೂರ ಮಾಡಲ್ಲ, ಜೊತೆಲೆ ಕೈ ಹಿಡ್ಕೊಂಡು ನಡೆಸ್ತಾರೆ.
ಸಿಕ್ಕಾಪಟ್ಟೆ ಹಶ್ವಾಗ್ತಿದೆ, ತಿನ್ಬಿಡೋಣ.
ಅಣ್ಣ ಒಂದ್ ಚಿತ್ರಾನ್ನ ಕೊಡಿ.
ಚಿತ್ರ ಹಾ, ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಅಣ್ಣ ಒಂದ್ ಮೊಸರನ್ನ, ಒಂದ್ ಪುಳಿಯೋಗರೆ ಕೊಡಿ.
ಬೇಡ ಬೇಡ, ಪಾಪ ರಕ್ಷಿತ್ ಒಬ್ಬನೇ ತಿನ್ಬೇಕಾಗುತ್ತೆ. ಬಾಳಮ್ಮಮ್ಮ ಹೇಳ್ದಂಗೆ ಅವ್ಗೆ ಡೇಟಿಂಗ್ ಆಗಲ್ಲ. ಹೌದು, ಯಾಕೆ ಇನ್ನೂ ಬಂದಿಲ್ಲ ಇವನು?
ಅಶ್ವಿನ್, ಅಲ್ಲಿ ಒಳ್ಳೆ ಘಮ ಬರ್ತಿದೆ, ಅಲ್ಲಿ ಒಳ್ಳೆ ತಿಂಡಿ ಮಾಡ್ತಾರೆ ಅನ್ಸುತ್ತೆ.
ಲೋ ಕ್ಲಾಸ್ ತಿನ್ನೋ ಜಾಗ ಇದು, ನಿನ್ನಂತ ಸ್ಟಾರ್ಗಳಿಗಲ್ಲ. ಡ್ರೈವರ್, ಸ್ಟಾರ್ಗಳಿಗಂತಾನೆ ಸ್ಟಾರ್ ಹೋಟೆಲ್.
ಅಂಬೆಗಾಲಿನ ಕೃಷ್ಣ ರಚನನ್ ಕೈಗೆ ವಾಪಸ್ ಹೇಗೋಯ್ತು? ನನ್ ರೂಮಿಂದ ನನಗೆ ತಿಳಿದ ಹಂಗೆ ಏನನ್ನಾದ್ರೂ ಸಾಗ್ಸೋ ಧೈರ್ಯ ಇರೋದು ಈ ಮನೆಯಲ್ಲಿ ನಿನಗೆ. ಹೇಳು, ಯಾಕೆ ಹೀಗ್ ಮಾಡ್ದೆ?
ಸೈಲೆಂಟ್ ಆಗಿ ಕಳ್ತನ ಬಿಟ್ಯಾ ಈಗ?
ಕಳ್ತನಕ್ಕೂ ಕಾಳಜಿಗೂ ವ್ಯತ್ಯಾಸ ಇದೆ ತೇಜ.
ನಿಧಾನಕ್ಕೆ ನನ್ ಕಣ್ಣನ್ನೂ ನೋಡ್ಕೊಂಡ್ ಮಾತಾಡೋ ಧೈರ್ಯ ಬರ್ತಾ ಇದ್ಯಾ ನಿನಗೆ?
ಅಶ್ವಿನ್ ಜೊತೆಗೆ ರಚನನ ಯಾಕೆ ಹೊರಗಡೆ ಕಳ್ಸಿದ್ರಿ ಅದಕ್ಕೆ?
ಯಾಕೆ ಯಾತಕ್ಕೆ ಅಂತ ನಿನಗೆ ಕಾರಣ ಹೇಳಿ ನಿನ್ನ ಪರ್ಮಿಷನ್ ತಗೊಂಡು ಏನಾದ್ರು ಮಾಡ್ಬೇಕಾ ಅದ್ಕೆ? ಈಗ ನೀವ್ ಹೇಳಿದ್ ಕರೆಕ್ಟ್ ಅದಕ್ಕೆ. ದಿನದಿಂದ ದಿನಕ್ಕೆ ಚಿಗುರ್ಕೋತಾ ಇದ್ದಾರೆ ಇವನು. ಅಂದ್ಹಾಗೆ ಅಶ್ವಿನ್ ಯಾಕೆ ಇದ್ದಕ್ಕಿದ್ದಾಗೆ ಮನೆಗ್ ಬಂದ ಇವತ್ತು? ನೀವು ರಚನಾ ಅವನ್ ಜೊತೆ ಯಾಕೆ ಕಳ್ಸ್ಕೊಟ್ರಿ? ನೀವೇನಾದ್ರೂ ವಿಷಯ ಮಾಡ್ತಿದ್ದೀರಾ ಅಂದ್ರೆ ಅದರಿಂದ ದೊಡ್ಡ ಪ್ಲಾನಿಂಗ್ ಇರುತ್ತೆ. ಸಮಯ ಬಂದಾಗ ಅದ್ ನಮಗೆ ಗೊತ್ತಾಗುತ್ತೆ ಬಿಡಿ ಅದಕ್ಕೆ.
ನಿನ್ ಕೈಗೆ ಆ ಖಡ್ಗ ಯಾಕ್ ಬಂತು ಅನ್ನೋದನ್ನ ಮರ್ತ್ಬಿಟ್ಯಾ ಮನೋಹರ್? ಕೈದಿಗಳಿಗೆ ಬೇಡಿ, ಗುಲಾಮರಿಗೆ ಸರಪಳಿ ಹೇಗೋ ಅದೇ ತರ ಈ ಖಡ್ಗ ನಿನ್ ಪಾಲಿಗೆ. ಆಜ್ಞೆನ ಪಾಲಿಸೋ ಸ್ಥಾನದಲ್ಲಿ ನಿಂತಿದ್ಯಾ ನೀನು, ಪ್ರಶ್ನೆ ಮಾಡೋ ಸ್ಥಾನದಲ್ಲ.
ಗೊತ್ತಾಯ್ತಾ?
ಚಪ್ಪಲಿ ಚಿನ್ನದಾದ್ರೂ ಅದ್ರ ಜಾಗ ಕಾಲ್ ಕೆಳಗೆ, ನೆನ್ಪಿರ್ಲಿ.
ಅಶ್ವಿನ್, ಏನಿದಲ್ಲ?
ಆಕಾಶದಲ್ಲಿರೋ ದೇವತೆ ಭೂಮಿ ಮೇಲೆ ಕಾಲಿಟ್ಟಾಗ ಇಡೀ ಪ್ರಕೃತಿನೇ ಎದ್ ನಿಂತು ನನ್ನ ಅವಳ ಜೊತೆಗೆ welcome ಮಾಡ್ತಾರೆ. ಹೀರೋಯಿನ್ ಮೊದಲನೇ ಸರಿ ನೋಡಿದಾಗ ನಾನ್ ಹೇಳೋ ನನ್ ಸಿನಿಮಾದ ಮೊದಲನೇ ಡೈಲಾಗ್ ಹೇಗಿದೆ? Welcome to the world of Ashwin beauty.
ನಿನ್ ಜೊತೆ ಹೇಗಾದ್ರೂ ಮಾಡಿ ಒಂದಿನ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನೋದು ನನ್ ಡ್ರೀಮ್ ಆಗಿತ್ತು. Beauty, you know why? ನಾನ್ ನಿನ್ನ ಬಿಗ್ಗೆಸ್ಟ್ ಫ್ಯಾನ್. ನೀನ್ ಮಾಡಿರೋ ಒಂದೊಂದು ಸಿನಿಮಾನು ನೂರ್ ನೂರ್ ಸಲ ನೋಡಿದೀನಿ ನಾನು. ಆ ರೇಂಜ್ ಹುಚ್ಚು ನೀನಂದ್ರೆ. What a wonderful day this is. ನಂಬಕ್ಕೆ ಆಗ್ತಿಲ್ಲ, ಇದು ಜಸ್ಟ್ ಆರಂಭ ಅಷ್ಟೇ ಬ್ಯೂಟಿ. ಮುಂದಕ್ಕೆ ನಾನು ನೀನು ಒಟ್ಟಿಗೆ ಆಕ್ಟ್ ಮಾಡೋಣ. ನೀನೇ ಹೀರೋಯಿನ್, ನಾನೇ ಹೀರೋ.
ಈ ಹೋಟೆಲ್ ಯಾಕೆ ಇಷ್ಟು ಖಾಲಿ ಖಾಲಿ ಆಗಿದೆ?
ನೀನ್ ಬರ್ತಿದ್ಯ ಅಂತ ಎಲ್ಲಾರ್ನು ಓಡಿಸ್ಬಿಟ್ಟೆ. ನನ್ನ ನಿನ್ನ ನಡುವೆ ಯಾವ್ದೇ ಡಿಸ್ಟರ್ಬೆನ್ಸ್ ಇರ್ಬಾರ್ದು ಅಂತ. ಹೇ ಕೂಲ್, ಓಡ್ಸೋದು ಅಂದ್ರೆ ನಾನು ಎಲ್ಲಾರ್ನು ಹೊಡೆದು ಓಡ್ಸಿಲ್ಲ. ಅಡ್ವಾನ್ಸ್ ಆಗಿ ಒಂದಷ್ಟು ಸೆಕ್ಷನ್ ರಿಸರ್ವ್ ಮಾಡಿದೀನಿ, ಜಸ್ಟ್ ಫಾರ್ you.
ಬಲ ಎಷ್ಟಲ್ಲಿ ಮೇಲೆ ಇದ್ದಾಳಲ್ಲ, ಎಲ್ಲಿದ್ದಾಳೆ? ಇಲ್ವಾ?